ದಸರಾ ಹಬ್ಬ ಹತ್ತಿರ ಬಂದಾಗ ಊರಿನ ಮನೆಮನೆಗಳಲ್ಲಿ ಮಾಂಸಾಹಾರದ ಸಿದ್ಧತೆ ಆರಂಭವಾಯಿತು. ಹುಂಜ ಏನೋ ಕಳವಳದಿಂದ ರಾಮುವಿನ ಬಳಿ ಬಂದು ಮಾತನಾಡಿತು. ಹುಂಜ: ಅಯ್ಯೋ ರಾಮು ಅಣ್ಣ, ಹಬ್ಬ ಬಂತು ಅಂದ್ರೆ ನನಗೆ ನಿದ್ದೆಯೇ ಬರ್ತಿಲ್ಲ. ಎಲ್ಲರೂ ಮಾಂಸ ತಿನ್ನೋಕೆ ಹುರ್ದುಂಬಿರುವಾಗ ನಾನೇ ಬಲಿಯಾಗಬೇಕು ಅನ್ನೋ ಭಯ. ಅಣ್ಣ, ಹೇಗೆ ಹೇಳಲಿ, ನನ್ನ ಪ್ರಾಣ ಸಂಕಷ್ಟ. ನಾ ರಂಜಾನ್ ಬಕ್ರೀದ್ ಹಬ್ಬ ಬಂದರೆ ವಡೆಹಳ್ಳಿ ಪೋಸ್ಟ್ಮಾನ್ ಗೌಸ್ಪೀರ್ಗೆ ನನ್ನ ಮೇಲೆ ಕಣ್ಣು. ಮಾರಮ್ಮ ಬಂದರೆ ಡಿವಿ ಹಳ್ಳಿ ಪೋಸ್ಟ್ಮಾನ್ ತಿಪ್ಪೇಸ್ವಾಮಿ ನನ್ನ ಮೇಲೆ ಅವನ ವಕ್ರದೃಷ್ಟಿ ಬೀಳುತ್ತೆ ಅಣ್ಣ. ಮತ್ತೆ ಆ ಸಿದ್ದಾಪುರ ಪೋಸ್ಟ್ಮಾನಂತೂ ಯುಗಾದಿ ಹೊಸ ತೊಡಕು ದಿನ ನನ್ನ ವಂಶನೇ ನಿರವಂಶ ಮಾಡ್ತಾನೆ. ಏನ್ ಮಾಡಲಿ ನಾನು? ಅದಕ್ಕೆ ನಾನು ಮಧುಗಿರಿ ಅಂಚೆ ನಿರೀಕ್ಷಕರು ನವೀನ್ ಸಾರ್ ಹತ್ರ ಹೋಗಿ, ಈ ಮೂರು ಜನ ಪೋಸ್ಟ್ಮ್ಯಾನ್ಗಳಿಂದ ನನ್ನ ಜೀವಕ್ಕೆ ಅಪಾಯ ಇದೆ, ಇಂದು ಇಲ್ಲ ನಾಳೆ ನನ್ನ ಸಾವು ಖಚಿತ, ದಯಾಮಾಡಿ ನನ್ನ ಕುಟುಂಬಕ್ಕೆ ಯಾರು ದಿಕ್ಕು ಸಾರ್, ಪ್ಲೀಸ್ ನಿಮ್ಮ ಇಲಾಖೆಯಲ್ಲಿ ಜೀವವಿಮೆ ಇದೆಯಾ ಎಂದು ಕೇಳಿದೆ. ಅವರು ಇದೆ ಎಂದರು. ನನ್ನ ಅಗಲಿಕೆ ನಂತರ ನನ್ನ ಕುಟುಂಬ ಆಸರೆ ಆಗಲಿ ಎಂದು ಹತ್ತು ಲಕ್ಷದ ಗ್ರಾಮೀಣ ಅಂಚೆ ವಿಮೆ ಮಾಡಿಸಿ ಬಂದೆ. ರಾಮು ನಗುತ್ತಾ, ಹುಂಜ, ಏನಯ್ಯ ಈ ಭಯ? ಹಬ್ಬ ಅಂದ್ರೆ ಎಲ್ಲರೂ ಖುಷಿ ಪಡೋ ಕಾಲ, ನೀನು ಮಾತ್ರ ಹೈರಾಣಾಗ್ತೀಯಾ? ಹುಂಜ: ಖುಷಿ ಅಂದ್ರೆ ನಿಜ, ಆದರೆ ನಿನ್ನ ಮನೆಯವರು ಬೇಸಾಯದ ಕೋಳಿ ಮಾಂಸ ಅಂತ ನಾಮೇಲೆ ಕಣ್ಣು ಹಾಕ್ತಾ ಇರುವರಂತೆ ಅನಿಸ್ತಿದೆ. ನಿನ್ನ ಅಮ್ಮ ಬಾಯಲ್ಲಿ ಕೇಳಿದ್ರಾ? ಈ ಸಲ ಹಬ್ಬಕ್ಕೆ ನಾವೇ ಸಾಕಿದ್ದ ಕೋಳಿ ಬೇಕು ಅಂತ ಹೇಳಿದ್ರು. ರಾಮು ಅಪ್ಪಿಕೊಳ್ಳುತ್ತಾ, ಓಹೋ, ಅದೆಲ್ಲ ಹೀಗೆ ಅಷ್ಟೇ. ಅಮ್ಮನ ಮಾತಿಗೆ ಅಷ್ಟು ಅರ್ಥಕೊಳ್ಳಬೇಡ. ನೀನು ನನ್ನ ಗೆಳೆಯ, ನಿನ್ನನ್ನು ನಾನೇನು ಕತ್ತರಿಸುವೆ? ಹುಂಜ ನಿಶ್ವಾಸ ಬಿಟ್ಟು, ಹೌದು, ಆದರೆ ನಿನ್ನ ನೆರೆಮನೆಯ ಕೋಳಿ ಇಂದು ಕಾಣಿಸದೇ ಹೋಯಿತು, ಅದರ ಬಗ್ಗೆ ಏನು ಹೇಳ್ತೀಯಾ? ರಾಮು ಅರಳುತ್ತ ನಗುತ್ತಾ, ಅದು ಹಬ್ಬದ ಹೋಮಕ್ಕೆ ಹೋಗಿರಬಹುದು. ಹುಂಜ: ಅಯ್ಯೋ, ಹೋಮಕ್ಕೆ ಅಲ್ಲ, ಹೊಟ್ಟೆಗೆ ಹೋಗಿರಬೇಕು. ನನ್ನ ಜೀವನವೇ ಹಗ್ಗದ ಮೇಲೆ ತೂಗ್ತಿದೆ ಅಣ್ಣ. ನಾನು ಹಾಡೋದು, ಮೊಳಗೋದು, ಕಿಡಿಕಿಡಿ ಓಡೋದು ಆಲ್ ಈ ಊರಿನ ಆನಂದಕ್ಕಾಗಿ. ಆದರೆ ಕೊನೆಯಲ್ಲಿ ನನ್ನ ಫೇಟ್ ಹೀಗೆ ಆಗಬಾರದು. ರಾಮು: ಚಿಂತಿಸಬೇಡ ಹುಂಜ, ಈ ದಸರಾ ನಮ್ಮ ಊಟ ಸಸ್ಯಾಹಾರವೇ, ನೀನು ಸುರಕ್ಷಿತ. ಬದಲಾಗಿ ನೀನು ಬೆಳಗ್ಗೆ ಮೊಳಗೋದು ಹಬ್ಬಕ್ಕೆ ಶೋಭೆ ಕೊಡು, ಹೀಗೆ ಎಲ್ಲರಿಗೂ ಹರ್ಷ ಕೊಡು. ಹುಂಜ ಬಾಯಿಗೆ ಚುಟುಕಿನ ನಗು ಬಂದು, ಹಾಗಿದ್ದರೆ ನಾನು ಹಬ್ಬಕ್ಕೆ ಒಂದು ಕವಿತೆ ಹಾಡುತ್ತೇನೆ, ನನ್ನ ಕತ್ತು ತಾಗದಂತೆ ನೋಡಿ, ನಾನು ಬದುಕಲಿ ಹಬ್ಬದ ಸಂಭ್ರಮದಲ್ಲಿ. ರಾಮು ಜೋರಾಗಿ ನಕ್ಕ. ಆ ದಿನದಿಂದ ಊರಿನ ಮಕ್ಕಳು ಹಬ್ಬ ಬಂದರೂ ಹುಂಜ ಉಳಿಯಲಿ ಎಂದು.